ಸ್ನೇಹಿತರೆ ನಮಸ್ಕಾರ. ಈ ದಿನ ನಿಮಗೆ ನಮ್ಮ ಗ್ರಾಮ ಪಂಚಾಯಿತಿ ಅನುದಾನದಲ್ಲಿ ಕ್ರೀಡೆಗೆ ಎಷ್ಟು ಹಣ ಮೀಸಲಿದೆ ಮತ್ತು ಅದನ್ನು ಬಳಸುವಂಥ ಮಾರ್ಗಸೂಚಿಗಳೇನು ಅನ್ನೋದ್ರ ಬಗ್ಗೆ ಆ, ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೇನೆ. ನಮ್ಮ ಪಂಚಾಯಿತಿ ಕೇವಲ ಮೂಲಭೂತ ಸೌಕರ್ಯಗಳನ್ನು ಅಷ್ಟೇ ಒದಗಿಸ್ಕೊಡೋದು ಅಷ್ಟೇ ಜವಾಬ್ದಾರಿ ಅಲ್ಲ, ಅದ್ರ ಜೊತೆಗೆ ಕ್ರೀಡೆ, ಕಲೆ, ಸಾಂಸ್ಕೃತಿಕ ಚಟುವಟಿಕೆ, ಸಾಹಿತ್ಯಿಕ ಚಟುವಟಿಕೆ ಇವುಗಳನ್ನೆಲ್ಲ ಪ್ರೋತ್ಸಾಹ ಮಾಡೋದು ಕೂಡ ಪಂಚಾಯಿತಿಯ ಆದ್ಯ ಕರ್ತವ್ಯ. ಈ ನಿಟ್ಟಿನಲ್ಲಿ ಪಂಚಾಯಿತಿಯ ಲಭ್ಯ ಅನುದಾನದಲ್ಲಿ ಮತ್ತು ಶಾಸನಬದ್ಧ ಅನುದಾನ ಇರ್ಬೋದು, ಯಾವುದೇ ಮೂಲದಿಂದ ಬರುವಂತಹ ಅನುದಾನದಲ್ಲಿ ಕನಿಷ್ಠ ಎರಡು ಪರ್ಸೆಂಟ್ಗಿಂತ ಕಡಿಮೆ ಇಲ್ಲದಷ್ಟು ಅನುದಾನವನ್ನು ಕ್ರೀಡೆಗೆ ಮೀಸಲಿಡಬೇಕು ಅನ್ನುವಂಥದ್ದು ನಮ್ಮ ಸರ್ಕಾರದ ಸುತ್ತೋಲೆ ಇದೆ. ಇದು ಸಾಕಷ್ಟು ಪಂಚಾಯಿತಿಗಳಲ್ಲಿ ಅವೇರ್ನೆಸ್ಸು ಇಲ್ಲ ಮತ್ತು ಸರಿಯಾಗಿ ಬಳಕೆಯೂ ಆಗ್ತಾ ಇಲ್ಲ. ಹಾಗಾಗಿ ಈ ಮಾಹಿತಿಯನ್ನು ತಿಳಿಸ್ಕೊಡ್ಬೇಕು ಅನ್ನೋ ಕಾರಣಕ್ಕೆ ವಿಡಿಯೋ ಮಾಡಿದ್ದು. ಹಾಗಿದ್ದರೆ ಈ ಅನುದಾನವನ್ನು ಬಳಸೋದಕ್ಕಿರುವಂಥ ಮಾರ್ಗಸೂಚನೆಗಳೇನು ಅಂತ ನೋಡೋಣ. ಉದಾಹರಣೆಗೆ ಗ್ರಾಮ ಪಂಚಾಯಿತಿ ಸ್ವತಃ ಕ್ರೀಡಾಕೂಟಗಳನ್ನು ಆಯೋಜಿಸ್ಬೋದು, ಅಥವಾ ಆ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಮಾನ್ಯತೆ ಪಡೆದಂಥ ಯುವಜನ ಸಂಘಗಳು ಕ್ರೀಡಾಕೂಟ ಆಯೋಜಿಸಿದ್ರೆ ಅವುಗಳಿಗೆ ಅಮೌಂಟ್ನ ಕೊಡೋದಕ್ಕೆ ಅವಕಾಶ ಇದೆ. ಆ ಸಾಹಸ ಕ್ರೀಡೆಗಳನ್ನು ಆಯೋಜಿಸಿದ್ರೆ ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಕ್ರೀಡಾ ತರಬೇತಿಗಳನ್ನ ಮಾಡಿದ್ರೆ ಆ ತರಬೇತಿಯ ವೆಚ್ಚವನ್ನು ಮರುಪಾವತಿ ಮಾಡಲಿಕ್ಕೆ ಅವಕಾಶ ಇದೆ. ನಿಮ್ಮಲ್ಲಿ ಒಳ್ಳೆಯ ಆ ಪಂಚಾಯತಿ ವ್ಯಾಪ್ತಿಯಲ್ಲಿ ಕ್ರೀಡಾಪಟುಗಳಿದ್ದರೆ ಅವ್ರಿಗೆ ಸಪೋರ್ಟ್ ಮಾಡಲಿಕ್ಕೆ, ಅವ್ರಿಗೆ ಮೆಟೀರಿಯಲ್ನ ಕೊಂಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಅವರು ಟ್ರ್ಯಾಕ್ ಸೂಟು, ಶೂ ಈ ಥರದನ್ನು ಕೊಡಿಸೋದಕ್ಕೆ ಅವಕಾಶ ಇದೆ. ಮ್, ನಂತರ ಈ ತ ಆ ವಿದ್ಯಾರ್ಥಿಗಳು ಅಥವಾ ಕ್ರೀಡಾಪಟುಗಳು ರಾಜ್ಯ ಮಟ್ಟಕ್ಕೋ, ಜಿಲ್ಲಾ ಮಟ್ಟಕ್ಕೋ, ವಿಭಾಗ ಮಟ್ಟಕ್ಕೋ ಆಯ್ಕೆ ಆದರೆ ಅವರು ಅಲ್ಲಿಗೆ ಭಾಗವಹಿಸಲಿಕ್ಕೆ ಹೋಗುವಂತಹ ಪ್ರಯಾಣ ಭತ್ಯೆಯನ್ನು ಮರುಪಾವತಿ ಮಾಡಲಿಕ್ಕೆ ಅವಕಾಶ ಇದೆ. ಹೀಗೆ ಹಲವಾರು ಆ, ಕ್ರೀಡಾಕೂಟಗಳನ್ನು, ಗ್ರಾಮೀಣ ಕ್ರೀಡಾಕೂಟಗಳಿರ್ಬೋದು, ಮಹಿಳೆಯರಿಗೆ ಕ್ರೀಡಾಕೂಟಗಳನ್ನು ಆಯೋಜಿಸೋದಿರ್ಬೋದು, ಮಕ್ಕಳಿಗೆ ಕ್ರೀಡಾಕೂಟಗಳನ್ನು ಆಯೋಜಿಸುವಂಥದ್ದಿರ್ಬೋದು, ಶಾಲೆಯ ಮಕ್ಕಳಿಗೆ, ತಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಶಾಲೆಯ ಮಕ್ಕಳಿಗೆ ಕ್ರೀಡಾ ಪರಿಕರಗಳನ್ನು ಕೊಡಿಸುವಂಥದ್ದಕ್ಕಿರ್ಬೋದು. ಹೀಗೆ ಹಲವಾರು ಸುಮಾರು ಎರಡು ಪುಟಗಳ ವಿಸ್ತೃತವಾದ ಸುತ್ತೋಲೆಯನ್ನು ರಾಜ್ಯ ಸರ್ಕಾರ ಕೊಟ್ಟಿದೆ. ನಾನು ಇದ್ರ ಮ್- ವಿವರವಾಗಿ ಸುಮಾರು ಒಂದು ಹತ್ತು ನಿಮಿಷಗಳ ವಿಡಿಯೋನ ಈಗಾಗಲೇ ಮಾಡಿದ್ದೀನಿ. ನಿಮ್ಗೆ ಅಗತ್ಯ ಇದ್ದರೆ ಇಲ್ಲಿ ಇಲ್ಲಿ ಲಿಂಕ್ ಇದೆ, ದಯವಿಟ್ಟು Kaalayaana ಯೂಟ್ಯೂಬ್ ಚಾನಲ್ ಇದನ್ನು ನೀವು ನೋಡ್ಬೋದು. ನೋಡಿ, ಈ ಥರದ ಎಷ್ಟೋ ಅನುದಾನಗಳು ನಮಗೆ ಮಾಹಿತಿ ಇಲ್ಲ ಅನ್ನೋ ಕಾರಣಕ್ಕೆ ಅಥವಾ ಸಾರ್ವಜನಿಕರಿಗೆ ಇದರ ಕಿ ಪ್ರಶ್ನೆ ಮಾಡಲ್ಲ ಅನ್ನೋ ಕಾರಣಕ್ಕೆ ದುರುಪಯೋಗ ಆಗುವಂಥದ್ದು ಇರ್ಬೋದು, ಅಥವಾ ಆಗದೇನೆ ಸರ್ಕಾರಕ್ಕೆ ವಾಪಸ್ ಹೋಗುವಂಥದ್ದನ್ನು ನಾವು ನೋಡ್ತಾ ಇರ್ತೀವಿ. ದಯವಿಟ್ಟು ಈ ಮಾಹಿತಿಯನ್ನು ಹಂಚ್ಕೊಳ್ಳಿ ಮತ್ತು ಇವತ್ತೇ ಹೋಗಿ ನಿಮ್ಮ ಗ್ರಾಮ ಪಂಚಾಯಿತಿಯನ್ನು ಭೇಟಿ ಮಾಡಿ ಕ್ರೀಡಾ ಅನುದಾನದ ಸದ್ಬಳಕೆಗೆ ಶ್ರಮಿಸಿ. ಧನ್ಯವಾದ.